Hi, hello friends, welcome back to my channel. Friends, video RRB Group-D ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗೆ ಯಾವುದೇ ಆಗಿರ್ಬೋದು ಅಥವಾ ಸ್ಟೇಟ್ ಎಕ್ಸಾಮ್ಸ್ಗೆ ಆಗಿರಬಹುದು, ಎಲ್ಲದಕ್ಕೆ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟು. ಸೈನ್ಸ್ಗೆ ಸಂಬಂಧಪಟ್ಟಂತೆ ಸಂಶೋಧಕರೇನು ಬರುತ್ತೋ, ಸೊ ಅಲ್ಲಿ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಇದಾಗಿರುತ್ತೆ. ಯಾವ ಒಂದು ಐಟಮ್ ಅಥವಾ ಯಾವ ಒಂದು ವಸ್ತುಗಳು ಅಥವಾ ಯಾವ ಒಂದು ಇದನ್ನು ಯಾರು ಕಂಡುಹಿಡಿದಿದ್ದಾರೆ ಅಂತಕ್ಕಂಥ ಒಂದು ಕ್ವಶನ್ಸ್ಗಳನ್ನ ಇವತ್ತಿನ ವೀಡಿಯೋದಲ್ಲಿ ನಾನು ನೋಡ್ತಾ ಹೋಗೋಣ. ಸೊ ಓಕೆ, ಫಸ್ಟ್ ಕ್ವಶನ್ ಈ ರೀತಿ ಇದೆ. ಹಟನ್ ವ್ಯಾನ್ ಲಿವನ್ ಹಾಕ್ ಅಥವಾ ಲಿವನ್ ಹಾಕ್ ಅಥವಾ ಲಿವನ್ ಹುಕ್ ಅಂತ ಹೇಳ್ತೀವಿ, ಡ್ಯಾಶ್ ಆವಿಷ್ಕಾರಕ್ಕೆ ಪ್ರಸಿದ್ಧರಾಗಿದ್ದಾರೆ. Microscope, nylon, laser. So ನಮಗೆ ಗೊತ್ತೇ ಇದೆ, ಮೈಕ್ರೋಸ್ಕೋಪ್ ಅಂತ ಹೇಳಿದ್ರೆ ಅಲ್ಲಿ ಒಂದು ಚಿಕ್ಕದಾದಂತಹ ಏನಿದೆಯೋ ಅಥವಾ ಅದು ಒಂದು ಸೆಲ್ ಅಂತ ಆಗಿರ್ಬೋದು ಅಥವಾ ಚಿಕ್ಕ ಒಂದು ಐಟಮ್ ಆಗಿರ್ಬೋದು, ನಾವು ದೊಡ್ಡದಾಗಿ ನೋಡ್ತಕ್ಕಂಥದ್ದಕ್ಕೆ ಯೂಸ್ ಮಾಡ್ತಕ್ಕಂಥ ಈ ಒಂದು ಮೈಕ್ರೋಸ್ಕೋಪ್, ಹೌದಲ್ವಾ? ಸೊ ದೊಡ್ಡದಾಗಿ ಕಾಣಿಸ್ತಕ್ಕಂಥ ಚಿಕ್ಕ ಒಂದು ಐಟಮ್ ದೊಡ್ಡದಾಗಿ ಕಾಣಿಸುತ್ತೆ. ಇದನ್ನು ಮೊಟ್ಟ ಮೊದಲ ಬಾರಿಗೆ ಯಾರು ಕಂಡುಹಿಡಿದಿದ್ದು ಅಂತಕ್ಕಂಥದ್ದು ಪ್ರಶ್ನೆ ಆಗಿದೆ. ಸೊ ನೋಡಿ, ಇಲ್ಲಿ ಮೈಕ್ರೋಸ್ಕೋಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸೂಕ್ಷ್ಮ ಅಂತ ಹೇಳ್ತೀವಿ. ಸೂಕ್ಷ್ಮ ಜೀವಶಾಸ್ತ್ರದ ಪಿತಾಮಹ ಯಾರಂತ ಹೇಳಿದ್ರೆ ಲಿವನ್ ಹುಕ್ರವರು. ಸೂಕ್ಷ್ಮ ಜೀವಶಾಸ್ತ್ರದ ಪಿತಾಮಹ ಬಂದು ಲಿವನ್ ಹುಕ್ರವರು. ಸೊ ಇವರು ಮೊದಲ ಬಾರಿಗೆ ಈ ಒಂದು ಸೂಕ್ಷ್ಮದರ್ಶಕ ಯಂತ್ರವನ್ನು ಬಳಸಿ ಈ ಒಂದನ್ನು ಜೀವಕೋಶವನ್ನು ಕಂಡುಹಿಡಿಯೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಹಾಗೆ ಇಲ್ಲಿ ಮೈಕ್ರೋಸ್ಕೋಪನ್ನು ಕಂಡವ್ರು ಯಾರು ಅಂತ ಹೇಳಿದ್ರೆ ಲಿವನ್ ಹುಕ್ರವರು ಮೈಕ್ರೋಸ್ಕೋಪನ್ನು ಕಂಡುಹಿಡಿತಾರೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ನೈಲಾನ್ ಅಂತ ಹಿಂದಿಯೋ, ನೈಲಾನ್ ನಮ್ಗೆ ಗೊತ್ತಿರಬಹುದು. ನೈಲಾನನ್ನು ಕಂಡಿರ್ತಕ್ಕಂಥ ಯಾರು ಅಂತ ಹೇಳಿದ್ರೆ ವ್ಯಾಲೆಸ್ ಹ್ಯೂಮ್ ಕ್ಯಾರೋಥರ್ ಸಾಟ್ ಅಂತ ಬರ್ತಾರೆ. ಸೊ ಇವರು ನೈಲಾನನ್ನು ಕಂಡುಹಿಡಿತಾರೆ. ಆ್ಯಂಡ್ ನೆಕ್ಸ್ಟು ಲೇಸರನ್ನು ಕಂಡುಹಿಡಿತಕ್ಕಂಥ ಯಾರು ಅಂತ ಹೇಳಿದ್ರೆ ಥಿಯೋಡರ್ ಮೈಮನ್. ಥಿಯೋಡರ್ ಮೈಮನ್ ಬಂದು ಲೇಸರನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿತಾರೆ. ಸೊ ಇಲ್ಲಿ ಮೈಕ್ರೋಸ್ಕೋಪ್ನ ಜೊತೆಗೆ ನೈಲನ್ ಮತ್ತು ಲೇಸರನ್ನು ಸಹ ಯಾರು ಕಂಡುಹಿಡಿದ್ದಾರೆ ಅಂತಕ್ಕಂಥದ್ದು ನಾನು ನೋಡ್ಕೊಳ್ತಾ ಹೋಗೋಣ. ಓಕೆ, ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿದರೆ ಡ್ಯಾಶನ್ನು ಸ್ಕಾಟಿಷ್ ವೈದ್ಯ ಡೇನಿಯಲ್ ರುದರ್ಫೋರ್ಡ್ 1772ರಲ್ಲಿ ಕಂಡುಹಿಡಿದರು. ಏನನ್ನು ಕಂಡುಹಿಡಿತಾರೆ ನೋಡಿ, ಇಲ್ಲಿ ರುದರ್ಫೋರ್ಡ್ 1772ರಲ್ಲಿ ಕಂಡುಹಿಡಿತಾರೆ. ಏನನ್ನ ಅಂತಂದರೆ ನೈಟ್ರೋಜನನ್ನು ಕಂಡುಹಿಡಿತಾರೆ. ಓಕೆ, ನೈಟ್ರೋಜನ್ ಅಂತ ಹೇಳಿದಾಗ ನಮ್ಗೆ ಗೊತ್ತಿದೆ, ನೈಟ್ರೋಜನ್ ಅಂತ ಹೇಳಿದ್ರೆ ಗಾಳಿಯಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥದ್ದು ನೈಟ್ರೋಜನ್. ಎಷ್ಟು? 78% ಇದೆ, 78%. ಈ ಒಂದು ನೈಟ್ರೋಜನನ್ನು ಮೊಟ್ಟ ಮೊದಲ ಬಾರಿಗೆ ರುದರ್ಫೋರ್ಡ್ ಅವರು 1772ರಲ್ಲಿ ಕಂಡುಹಿಡಿತಾರೆ. ಆದರೆ 1790ರಲ್ಲಿ ಓಕೆ, ಜೀನ್ ಆಂಟೋಹಿನ್ ಕ್ಲೌಡ್ ಜೀನ್ ಆಂಟೋಯಿನ್ ಕ್ಲೌಡ್ ಚಾಪ್ಟಲ್ ಅಂತ ಹೇಳ್ತೀವಿ. ತುಂಬ ಈ ಥರ ವಿಷಯಗಳೆಲ್ಲ ಸ್ವಲ್ಪ ದೊಡ್ಡ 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 ಲಾಂಗ್ ಹೆಸರುಗಳಿರುತ್ತೆ. ಕ್ಲೌಡ್ ಚಾಪ್ಟಲ್ ಅವರು 1790ರಲ್ಲಿ ಈ ಒಂದು ನೈಟ್ರೋಜನ್ಗೆ ನೇಮನ್ನು ಕೊಡ್ತಾರೆ. ನೈಟ್ರೋಜನ್ ಅಂತಕ್ಕಂಥ ಹೆಸರನ್ನು ಕೊಡ್ತಕ್ಕಂಥದ್ದು ಕ್ಲೌಡ್ ಚಾಪ್ಟಲ್ರವರಾಗಿರ್ತಾರೆ. ಬಟ್ ನೈಟ್ರೋಜನ್ ಕಂಡುಹಿಡಿದವರು ರುದರ್ಫೋರ್ಡ್, ಅದಕ್ಕೆ ನೇಮನ್ನು ಕೊಡ್ತಕ್ಕಂಥದ್ದು ಇವರಾಗಿರ್ತಾರೆ 1790ರಲ್ಲಿ. ಓಕೆ, ಆ್ಯಂಡ್ ನೆಕ್ಸ್ಟ್ ನಾನು ಹೇಳಿದಾಗೆ ಇದರ ಒಂದು ರಾಸಾಯನಿಕ ಸಿಂಬಲ್ ಅಂತ ಹೇಳಿದ್ರೆ ಅದು ಬಂದು ಎನ್ ಆಗಿರುತ್ತೆ ನೈಟ್ರೋಜನ್ದು. ಇದರ ಒಂದು ಆಟೋಮಿಕ್ ನಂಬರ್ ಬಂದು 7, ಪರಮಾಣು ಸಂಖ್ಯೆ 7 ಆಗಿರುತ್ತೆ. ಇನ್ನು ನೆಕ್ಸ್ಟ್ ಇನ್ನು ಇರ್ತಕ್ಕಂಥದ್ರಲ್ಲಿ ಹೀಲಿಯಂ ಇದೆ ಆ್ಯಂಡ್ ಹೈಡ್ರೋಜನ್, ಕ್ಲೋರಿನ್ ಎಲ್ಲ ಇದೆ. ಇದನ್ನು ಯಾರು ಕಂಡುಹಿಡಿದು ಅಂತ ನೋಡೋದಾದರೆ ನೋಡಿ, ಆಮ್ಲಜನಕ ಆಕ್ಸಿಜನ್ ಅಂತ ಹೇಳ್ತೀವಿ. ಈ ಒಂದು ಆಕ್ಸಿಜನ್ ಇದೆ ಆಮ್ಲಜನಕ, ಇದನ್ನು ಕಂಡುಹಿಡಿದವರು ಜೋಸೆಫ್ ಪ್ರಿಸ್ಲೆರ್ ಅವರು. Joseph Priestley, very very important. Joseph Priestley ಅವರು ಕಂಡುಹಿಡಿತಾರೆ. ಆ್ಯಂಡ್ ನೆಕ್ಸ್ಟು ಹೈಡ್ರೋಜನ್ ಬಂದು ಹೆನ್ರಿ ಕ್ಯಾವೆಂಡಿಸ್, ವೆರಿ ಇಂಪಾರ್ಟೆಂಟ್ ಇದು ಅಷ್ಟೇ. ಹೆನ್ರಿ ಕ್ಯಾವೆಂಡಿಸ್ ಹೈಡ್ರೋಜನ್ನ ಕಂಡುಹಿಡಿತಾರೆ. ಆ್ಯಂಡ್ ಸೆಲೇನಿಯಂ ಮತ್ತು ಸಿಲಿಕಾನ್ ಮತ್ತು ಥೋರಿಯಂ ಮೂರೂ ಸಹ ಕಂಡುಹಿಡಿತಕ್ಕಂಥವ್ರು ಯಾರಂತ ಹೇಳಿದ್ರೆ ನೋಡಿ, ಜಾನ್ಸ್ ಕೋಬ್ ಬರ್ಜೇಲಿಯಸ್ ಅಂತಕ್ಕಂಥವ್ರು ಕಂಡುಹಿಡಿತಾರೆ. Selenium, silicon and thorium. And next sodium. Sodium ಬಂದು ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮ್ಮು, ಬೆರಿಲಿಯಮ್ ಈ ನಾಲ್ಕನ್ನ ಕಂಡುಹಿಡ್ತಕ್ಕಂಥವ್ರು ಯಾರಂದರೆ ನೋಡಿ sir Humphry Davy. And next magnesium ಬಂದು Joseph Black. Joseph Black, okay, Joseph Black ಅಂತಕ್ಕಂಥವ್ರಾಗಿರ್ತಾರೆ. And next chlorine ಬಂದು Carl Wilhelm Scheele. Carl Wilhelm Scheele ಅಂತಕ್ಕಂಥವ್ರು ಕ್ಲೋರಿನನ್ನು ಕಂಡುಹಿಡಿತಾರೆ. ಆ್ಯಂಡ್ ಹೀಲಿಯಂ ಬಂದು ಪಿಯರೆ ಜಾನ್ಸನ್, ನಾರ್ಮನ್ ಲ್ಯಾಕರ್ ಮತ್ತು Fred Theodor Cleve. Fred Theodor Cleve, okay, so ಇಲ್ಲಿ ಕ್ಲೀವ್ ಬರುತ್ತೆ. ಸೊ ಇವರು ಮೂರು ಜನ ಸೇರಿಕೊಂಡು ಹೀಲಿಯಮನ್ನು ಕಂಡುಹಿಡಿತಾರೆ. ಆ್ಯಂಡ್ ಕ್ರಿಪ್ಟಾನ್, ನಿಯನ್, ಕ್ಸೆನಾನ್ ಇಂದಿಯೋ, ಕ್ರಿಪ್ಟಾನ್, ನಿಯನ್, ಕ್ಸೆನಾನ್ ಇಂದಿಯೋ. ಸೊ ಇದನ್ನು ಕಂಡುಹಿಡಿತಕ್ಕಂಥ ಸರ್ ವಿಲಿಯಂ ರಾಮ್ಸೆ ಮತ್ತು ಮಾರಿಸ್ ಟ್ರಾವರ್ಸ್ ಇವರಿಬ್ಬರು ಸೇರ್ಕೊಂಡು ಕಂಡುಹಿಡಿತಾರೆ. And very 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 important, ರೇಡಿಯಮನ್ನು Marie Curie ಅವರು ಕಂಡುಹಿಡ್ತಕ್ಕಂಥದ್ದು. ರೇಡಿಯಂ ತುಂಬ ಇಂಪಾರ್ಟೆಂಟ್. ಸೊ ಇದು ಬಂದು ಕೆಲವೊಂದು ಧಾತುಗಳನ್ನು ಕಂಡುಹಿಡ್ತಕ್ಕಂಥವ್ರಾಗಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಡೈನಮೈಟನ್ನು ಕಂಡುಹಿಡಿದವರು ಯಾರು? ಸೊ ಡೈನಮೈಟ್ ಅಂದರೆ ಏನು? ಈ ಒಂದು ಕಲ್ಲುಗಳು ಏನಿರುತ್ತೋ ದಪ್ಪ ದಪ್ಪ ಬಂಡೆಗಳು, ಕಲ್ಲುಗಳು, ಇದನ್ನು ಪುಡಿ ಮಾಡೋದಕ್ಕೆ ನಾವು ಯೂಸ್ ಮಾಡ್ತಾರೆ ಡೈನಮೈಟ್ ಅಂತ ಹೇಳ್ತೀವಿ. ಸೊ ಹೊಡಿತಕ್ಕಂಥದ್ದು, ಕಲ್ಲು ಬಂಡೆಗಳನ್ನು ಹೊಡಿತಕ್ಕಂಥದ್ದು ಡೈನಮೈಟನ್ನು ಬಳಸ್ಕೊಂಡು ಹೊಡಿತಾರೆ. ಸೊ ಹಾಗಾದರೆ ಇದನ್ನು ಕಂಡಿದ್ದವರು ಯಾರು? Alfred Nobel, Philippus Paracelsus, Louis Pasteur, Sir Humphry Davy ಅಂತ ಕೊಟ್ಟಿದ್ದಾರೆ. ಡೈನಮೈಟನ್ನು ಕಂಡುಹಿಡಿದವರು ಯಾರು ಅಂತ ಹೇಳಿದರೆ ಆಲ್ಫ್ರೆಡ್ ನೋಬೆಲ್. ಸೊ ನಾವೇನು ನೋಬೆಲ್ ಪ್ರೈಸನ್ನು ಕೊಡ್ತಾರೆ ಇವರ ಹೆಸರಲ್ಲಿ, ಆಲ್ಫ್ರೆಡ್ ನೋಬೆಲ್. ಸೊ ಇವರು ಈ ಒಂದು ಡೈನಮೈಟನ್ನು ಕಂಡುಹಿಡಿತಾರೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಇರ್ತಕ್ಕಂಥ ಫಿಲಿಪೈನ್ಸ್ ಪ್ಯಾರಾಸೆಲ್ಸಸ್ ಅಂತ ಹೇಳಿದರು. ಸೊ ಇವರು ಏನನ್ನು ಕಂಡುಹಿಡಿತಾರೆ?
ಅನ್ನೋದಕ್ಕಿಂತ ಹೆಚ್ಚಾಗಿ ಇವರನ್ನು ವಿಷಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ವಿಷಶಾಸ್ತ್ರದ ಪಿತಾಮಹ. ಓಕೆ, ಸೊ ಅಂದರೆ toxicology, father of toxicology. And Louis Pasteur ಬಂದು ಬ್ಯಾಕ್ಟೀರಿಯಾ ಏನು ಬರುತ್ತೋ ಬ್ಯಾಕ್ಟೀರಿಯಾಲಜಿ, ಇದರ ಒಂದು ಪಿತಾಮಹ ಲೂಯಿಸ್ ಪ್ಯಾಸ್ಚರ್ ಆಗಿರ್ತಾರೆ. ಸೊ ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ಲೋಲಕ ಗಡಿಯಾರವನ್ನು ವಿನ್ಯಾಸಗೊಳಿಸಿದವರು ಯಾರು? ಲೋಲಕ ಗಡಿಯಾರ ಅಂದರೆ ಪೆಂಡಲಮ್ ಅಂತ ಹೇಳ್ತೀವಿ. ಪೆಂಡಲಮನ್ನು ಕಂಡಿರ್ತಕ್ಕಂಥವ್ರು ಯಾರಂತಂದರೆ ಗೆಲಿಲಿಯೋ ಗೆಲಿಲಿ ಅವರು, ಗೆಲಿಲಿಯೋ ಗೆಲಿಲಿ. ಇನ್ನು ಥಾಮಸ್ ಅಲ್ವಾ ಎಡಿಸನ್ ನಿಮಗೆ ಗೊತ್ತೇ ಇರುತ್ತೆ, ಗ್ರಾಮಾಫೋನನ್ನು ಕಂಡಿಡ್ತಾರೆ. ಆ್ಯಂಡ್ ಇದರ ಜೊತೆಗೆ ಎಲೆಕ್ಟ್ರಿಕ್ ಲ್ಯಾಂಪ್ ಇದನ್ನು ಸಹ ಕಂಡುಹಿಡಿತಾರೆ. ಆ್ಯಂಡ್ ಫೆಡ್ರಿಕ್ ಜೋನ್ಸ್ ರವರು ಏನು ಈ ಒಂದು ಉದ್ದದ ವೆಹಿಕಲ್ ಇರ್ತವೋ, ಫಾರ್ ಎಕ್ಸಾಂಪಲ್ ರೈಲ್ ಆಗಿರ್ಬೋದು ಅಥವಾ ಕಾರು ಆಗಿರ್ಬೋದು, ಈ ರೀತಿ ಟ್ರಕ್ಗಳಾಗಿರ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂಥ ಸ್ವಯಂಚಾಲಿತ ಶೈತ್ಯೀಕರಣ ವ್ಯವಸ್ಥೆ, ಸೊ ಇದನ್ನು ಕಂಡಿರ್ತಕ್ಕಂಥದ್ದು ಫೆಡ್ರಿಕ್ ಜೋನ್ಸ್ ರವರು. ಆ್ಯಂಡ್ ನೆಕ್ಸ್ಟು ಡೇವಿಡ್ಸನ್ ರವರು 1837ರಲ್ಲಿ ಎಲೆಕ್ಟ್ರಿಕ್ ಲೋಕೋಮೋಟಿವ್ ಸೊ ಇದನ್ನು ಕಂಡುಹಿಡಿತಾರೆ. ಆ್ಯಂಡ್ ನೆಕ್ಸ್ಟು, ಈ ಯಾವ ವಿಜ್ಞಾನಿಗಳು ದೂರದರ್ಶನದ ಆವಿಷ್ಕಾರದೊಂದಿಗೆ ಸಂಬಂಧ ಹೊಂದಿಲ್ಲ? John Logie Baird, Vladimir K Zworykin ಮತ್ತು ಫಾರ್ಡ್ಸ್ ವರ್ತ್, ಇವರು ಮೂರು ಜನ ಬರ್ತಾರೆ. ಬಟ್ ಕ್ರಿಶ್ಚಿಯನ್ ಹ್ಯೂಜೆನ್ಸ್ ಏನಾರೋ ಇವರು ಬೆಳಕಿನ ತರಂಗಗಳ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಕಂಡುಹಿಡಿತಕ್ಕಂಥದ್ದಾಗಿರುತ್ತೆ. ಸೊ ಹಾಗೆ ಇವರು ದೂರದರ್ಶನಕ್ಕೆ ಸಂಬಂಧಪಟ್ಟಂತೆ ಇವರು ಬರೋದಿಲ್ಲ. ಹಾಗಾದರೆ ಇವ್ರ ಬಗ್ಗೆ ನೋಡೋದಾದರೆ ನೋಡಿ, ಜಾನ್ ಲೋಗಿ ಬೈರ್ಡರನ್ನು ದೂರದರ್ಶನದ ಪಿತಾಮಹ ಅಂತಲೇ ಕರೀತಾರೆ. ಯಾಕೆಂದರೆ ಮೊಟ್ಟ ಮೊದಲ ಬಾರಿಗೆ ಇವರು ಇದರ ಒಂದು ಇದನ್ನು ಕಂಡುಹಿಡಿತಾರೆ. 1926ರಲ್ಲಿ ತಮ್ಮ ಕಾರ್ಯನಿರ್ವಹಣೆಯ ದೂರದರ್ಶನವನ್ನು ಪ್ರದರ್ಶನವನ್ನು ಮಾಡ್ತಾರೆ. ಅದರ ಜೊತೆಗೆ 1928ರಲ್ಲಿ ಬಣ್ಣದ ದೂರದರ್ಶನವನ್ನು ಸಹ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟು ವ್ಲಾಡಿಮಿರ್ ಕೆ ಜ್ವಾರಕಿನ್ ಅಂದರು ಇವ್ರು ಬಂದು ನೋಡಿ ಐಕೊನೋಸ್ಕೋಪ್ ಮತ್ತು ಕೈನೆಟೋಸ್ಕೋಪ್ ಮತ್ತು ಶೇಖರಣಾ ತತ್ವ ಇದನ್ನು ಬಳಸ್ಕೊಂಡು ದೂರದರ್ಶನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಐಟಮ್ಗಳನ್ನ ರೆಡಿ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟು ಫಿಲೋಫರ್ಸ್ ವರ್ತ್ ಏನಿದಾರೋ ಇವರು 15ನೇ ವಯಸ್ಸಿನ ವಿಶ್ವದ ಮೊದಲ ಸಂಪೂರ್ಣ ಎಲೆಕ್ಟ್ರಾನಿಕ್ ದೂರದರ್ಶನವನ್ನು ಕಲ್ಪಿಸಿಕೊಡ್ತಾರಂತೆ. ಸೊ ಹಾಗೆ ಇವರು ಮೂರು ಜನ ದೂರದರ್ಶನಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳಾಗಿರ್ತಾರೆ. ಆ್ಯಂಡ್ ನೆಕ್ಸ್ಟು ಹ್ಯೂಸೆನ್ಸ್ ಏನಿದಾರೋ ಇವರು ಬಂದು ತರಂಗ ಬೆಳಕಿನ ಸಿದ್ಧಾಂತವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಇವರು ಡಚ್ ಭೌತಶಾಸ್ತ್ರ ಕ್ರಿಶ್ಚಿಯನ್ ಹ್ಯೂಸೆನ್ಸ್ ರವರು ಬೆಳಕಿನ ತರಂಗ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂಥವರು. ಇವರು ಹೇಳ್ತಾರೆ ಏನಂತ ಹೇಳಿದ್ರೆ, ಬೆಳಕು ತರಂಗಗಳ ರೂಪದಲ್ಲಿ ಪ್ರಯಾಣಿಸ್ತದೆ, ಬೆಳಕಿನ ತರಂಗ ರೂಪದಲ್ಲಿ ಹೋಗುತ್ತೆ.
ವೇವ್ಸ್ ಅಂತ ಏನು ಹೇಳ್ತೀವೋ, ಸೊ ತರಂಗಗಳ ಮೂಲಕ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಾಲ್ಕು ದಿಕ್ಕುಗಳಲ್ಲಿ ಹೋಗುತ್ತೆ. ಅದಾದ ನಂತರ ಬೆಳಕಿನ ಅಲೆಗಳು ಹೋಗಬೇಕು ಅಂದರೆ ಮಾಧ್ಯಮ ಬೇಕೇ ಬೇಕು. ಸೊ ಮಾಧ್ಯಮ ಮಧ್ಯ ಬೇಕು ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ವ್ಯಾಕ್ಯೂಮ್. ವ್ಯಾಕ್ಯೂಮ್ ಅಂದರೆ ಗಾಳಿಯಲ್ಲಿ ಅಂತ ಹೇಳ್ತೀವಿ, ನಿರ್ವಾತ ಪ್ರದೇಶ ಅಂತ ಹೇಳ್ತೀವಿ. ಅಲ್ಲಿ ಬೆಳಕಿನ ವೇಗ ಬಂದು 3 × 10⁸ ಮೀಟರ್ ಪರ್ ಸೆಕೆಂಡ್ ಆಗಿರುತ್ತೆ. ಸೊ ಆಗ ನಂತರ ಆ ಒಂದು ಅಲೆಗಳು ನಮ್ಮ ಕಣ್ಣಿನ ರೆಟಿನ ಮೇಲೆ ಬಿದ್ದಾಗ ನಾವು ವಸ್ತುಗಳನ್ನು ನೋಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು ಇಲ್ಲಿ ಇವ್ರು ಹೇಳ್ತಕ್ಕಂಥ ಒಂದು ಮಾಹಿತಿಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ವಿದ್ಯುತ್ ಮೋಟಾರ್ ಪರಿವರ್ತಿಸುತ್ತೆ. ವಿದ್ಯುತ್ ಮೋಟಾರ್ ಏನನ್ನು ಪರಿವರ್ತಿಸುತ್ತದೆ ನೋಡಿ. ವಿದ್ಯುತ್ ಮೋಟಾರ್ ಅಂತಕ್ಕಂಥದ್ದು ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು ವಿದ್ಯುತ್ ಮೋಟಾರ್. ಹಾಗಾದರೆ ವಿದ್ಯುತ್ತು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತನೆ ಮಾಡೋದು ವಿದ್ಯುತ್ ಮೋಟಾರ್ ಆದರೆ, ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಕನ್ವರ್ಟ್ ಮಾಡ್ತಕ್ಕಂಥದ್ದು ಯಾವುದು? ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಕನ್ವರ್ಟ್ ಮಾಡ್ತಕ್ಕಂಥದ್ದು ಜನ್ರೇಟರ್. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ, ಸೂರ್ಯ ಮತ್ತು ಭೂಮಿಯ ನಡುವಿನ ಅಂತರ ಅಂದಾಜಿಸಲಾಗಿದೆ. ಎಷ್ಟಿದೆ? ಸೂರ್ಯ ಮತ್ತು ಭೂಮಿಯ ನಡುವಿನ ಅಂತರ ಎಷ್ಟಿದೆ? ಸೊ ನೋಡಿ ಸ್ನೇಹಿತರೆ, ಇಲ್ಲಿ ನಾವು ಮೂರ್ನಾಲ್ಕು ಥರ ನೋಡ್ತಾ ಹೋಗ್ತೀವಿ. ಸೂರ್ಯ ಮತ್ತು ಭೂಮಿಯ ನಡುವಿನ ಅಂತರ ಇಲ್ಲಿ ನಾವು ನೋಡ್ತಾ ಹೋದಾಗೆ 14.96 × 10⁷ ಕಿಲೋಮೀಟರ್ಗಳು. ಆದರೆ ಸೂರ್ಯ ಮತ್ತು ಭೂಮಿಯ ನಡುವಿನ ಅಂತರ ಏನಿರುತ್ತೋ ಇದರ ಒಂದು ಅಂತರ ಅಥವಾ ದೂರವನ್ನು ಅಳಿತಕ್ಕಂಥದ್ದು ಯಾವುದಂತ ಹೇಳಿದ್ರೆ ಖಗೋಳಮಾನ ಅಥವಾ ಖಗೋಳ ಘಟಕ ಅಂತ ಹೇಳ್ತೀವಿ. ಓಕೆ, ಸೊ ಆಸ್ಟ್ರೋನಾಮಿಕಲ್ ಯೂನಿಟ್ ಇದನ್ನು ಬಳಸ್ಕೊಂಡು ಸೂರ್ಯ ಮತ್ತು ಭೂಮಿ ನಡುವಿನ ದೂರವನ್ನು ಕಂಡುಹಿಡಿತಕ್ಕಂಥದ್ದಾಗುತ್ತೆ. ಹಾಗಾದರೆ ಇವೆರಡರ ನಡುವಿನ ದೂರ ಎಷ್ಟು ಅಂತ ಹೇಳಿದ್ರೆ ಕಿಲೋಮೀಟ್ರಲ್ಲಿ ಇಷ್ಟು ಬರುತ್ತೆ. ಮೀಟರಲ್ಲಿ ನಾವು ತಗೊಂಡಾಗ 149 597 870, 700 ಮೀಟರ್. ಸೊ ಇಷ್ಟು ಮೀಟರಲ್ಲಿ ಅಳತೆ ಆಗ್ತಾಗ. ಆ್ಯಂಡ್ ನೆಕ್ಸ್ಟ್ ಮೈಲಿಗಳು ಬಂದಾಗ ಹೇಳಿದಾಗ ಮೈಲಿಗಳು ಇದು. ಸೊ ಇದು ಅಂದರೆ ಇಂಟರ್ನ್ಯಾಷನಲ್ ಸಿಸ್ಟಮ್ ಅಂತ ಹೇಳ್ತೀವಿ. ಮೂರು ಮೂರಕ್ಕೆ ಡಿವೈಡ್ ಮಾಡ್ತಾ ಹೋದಾಗ ಇದನ್ನು ಇಂಟರ್ನ್ಯಾಷನಲ್ ಸಿಸ್ಟಮ್ ಅಂತ ಹೇಳಿ 92,955,00,807 ಅಂತಕ್ಕಂಥದ್ದಾಗಿರುತ್ತೆ. ಸೊ ಈ ರೀತಿ ನಾವು ನೋಡ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟು ಇಸ್ರೋದ ಮೊದಲ ಅಧ್ಯಕ್ಷರು ಯಾರು? Kasturirangan, Vikram Sarabhai, Homi K K Bhabha, CV Raman. So ಇಸ್ರೋದ ಮೊದಲ ಅಧ್ಯಕ್ಷರು ವಿಕ್ರಮ್ ಸಾರಾಭಾಯ್. ಇವರನ್ನು ನಾವು ಭಾರತದ ಬಾಹ್ಯಾಕಾಶದ ಪಿತಾಮಹ ಅಂತ ಕರಿತೀವಿ. ಸೊ ಇವರಿಗೆ 1962ರಲ್ಲಿ ಈ ಒಂದು ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿಯು ಸಹ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟು, ಮೊದಲ ಗ್ಯಾಸ್ಲಿನ್ ಚಾಲಿತ ಕಾರು ಎಂಜಿನನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂತ ಕೇಳಿದರೆ ಕಾರ್ಲ್ ಬೆಂಜ್ರವರು ಈ ಒಂದು ಮೊಟ್ಟ ಮೊದಲ ಬಾರಿಗೆ ಗ್ಯಾಸ್ಲಿನ್ ಚಾಲಿತ ಕಾರು ಇಂಜಿನನ್ನು ಅಭಿವೃದ್ಧಿಪಡಿಸ್ತಾರೆ. ಸೊ ಯಾವಾಗ ಅಂತೇಳಿದ್ರೆ 1885ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಪೆಂಡೆಂಟ್ ಮೋಟಾರ್ ಕಾರನ್ನು ಪ್ರಯೋಗವಾಗಿ ಬಳಸ್ಕೊಳ್ತಾರೆ. ಆದರೆ 1886ರಲ್ಲಿ ಅದಕ್ಕೊಂದು ಪೆಂಡೆಂಟ್ ಅಂತಕ್ಕಂಥದ್ದು ದೊರೆಯುತ್ತೆ. ಸಾಪೇಕ್ಷತಾ ಸಿದ್ಧಾಂತ, ಎಸ್ ನಮಗೂ ಗೊತ್ತೇ ಇದೆ. ಸಾಪೇಕ್ಷತಾ ಸಿದ್ಧಾಂತ ಬಂದು ಆಲ್ಬರ್ಟ್ ಐನ್ಸ್ಟೀನ್ ಅವರು ಪ್ರತಿಪಾದನೆ ಅಥವಾ ಜಾರಿಗೆ ತರ್ತಕ್ಕಂಥದ್ದಾಗಿರುತ್ತೆ. ಇನ್ನು WC ರಾಂಚನ್ ಎಂದರು, ಇವರು ಬಂದು ಎಕ್ಸರೇ ಕಿರಣವನ್ನು ಜಾರಿಗೆ ತರ್ತಾರೆ ಅಥವಾ ಕಂಡುಹಿಡಿತಾರೆ. 1901ರಲ್ಲಿ ಇವರಿಗೆ ನೊಬೆಲ್ ಪ್ರೈಸು ಸಹ ಸಿಗುತ್ತೆ, WC Röntgen x ray ಕಿರಣ. ಆ್ಯಂಡ್ ನೆಕ್ಸ್ಟ್ ನ್ಯೂಟನ್ ಗೊತ್ತೇ ಇದೆ, ಚಲನೆಗಳ ನಿಯಮ ಅಂತ ಹೇಳ್ತೀವಿ, ಲಾಸ್ ಆಫ್ ಮೋಷನ್ ಒಟ್ಟು 3 ಕೊಡ್ತಾರೆ ನ್ಯೂಟನ್ರವರು. ಆ್ಯಂಡ್ ನೆಕ್ಸ್ಟು ಕೆಲ್ವಿನ್ ಬಂದು ಈ ಒಂದು ಯೂನಿಟ್ ಆಫ್ ಟೆಂಪ್ರೇಚರ್ ಏನಿದೆಯೋ ಕೆಲ್ವಿನ್, ಸೊ ಅದನ್ನು ಕಂಡುಹಿಡ್ತಕ್ಕಂಥ ಕೆಲ್ವಿನ್ ಆಗಿರ್ತಾರೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸೊ ಇದೆಲ್ಲ ಬಂದಿರತಕ್ಕಂಥ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಸೊ ಕೆಲವೊಂದು ಪ್ರಶ್ನೆಗಳನ್ನ ಇಲ್ಲಿ ಆಯ್ದು ನಾನು ಕೊಟ್ಟಿದ್ದೀನಿ. ಸೊ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿ ಈ ಒಂದು ಪ್ರಶ್ನೆಗಳನ್ನ ಮಾಡಿರ್ತಕ್ಕಂಥದ್ದು. ಇದು ಎಲ್ಲ ಎಕ್ಸಾಮ್ಸ್ಗಳಿಗೂ ಯೂಸ್ ಆಗ್ತಕ್ಕಂಥ ಸೈನ್ಸ್, ಜನರಲ್ ಸೈನ್ಸಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳಾಗಿರುತ್ತೆ. ಸೊ ವಿಡಿಯೋ ಇಷ್ಟ ಆಯ್ತು ಅಂತ ಆ್ಯಂಡ್ ಯೂಸ್ಫುಲ್ ಅಂತ ಅಂದ್ಕೊಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಏನಾದರೂ ನಿಮ್ಗೆ ಹೇಳ್ಬೇಕನ್ಸಿದ್ರೆ.